ಗ್ರಾಮದಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ, ದೇವಸ್ಥಾನ ಜೀರ್ಣೋದ್ಧಾರ ಮತ್ತು ವಿಮಾನ ಗೋಪುರ ಕುಂಭಾಭಿಷೇಕ. ತಾಲೂಕಿನ ಕೋಡೇಗಂಡ್ಲು ಗ್ರಾಮದಲ್ಲಿ ಹಿರಿಯರಾದ ಶ್ರೀ ಊಲವಾಡಿ ವೆಂಕಟರಾಯಪ್ಪ ಮತ್ತು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಮತ್ತು ಶ್ರೀ ಶಶಿಕಲಾ ರಾಘವೇಂದ್ರ ಮತ್ತು ದಾನಿಗಳಿಂದ ನೂತನವಾಗಿ ನಿರ್ಮಿಸಿರುವ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಗುರುವಾರ ರಾತ್ರಿಯಿಂದಲೇ ವಿಮಾನ ಗೋಪುರ ಕುಂಭಾಭಿಷೇಕ, ಮಹಾಗಣಪತಿ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭಗೊಂಡಿವೆ. ಶುಕ್ರವಾರ ಶ್ರೀ ಅಭಯಾಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ಇನ್ನು ಗ್ರಾಮದಲ್ಲಿ ದಿನಾಂಕ 17/5/2025 ಶನಿವಾರ ಸಂಜೆ 6 ಗಂಟೆಯಿಂದ ಗ್ರಾಮದೇವರ ಮೆರವಣಿಗೆ ಅದ್ಧೂರಿಯಾಗಿ ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ವ್ಯವಸ್ಥಾಪಕರಾದ ಶ್ರೀ ಊಲವಾಡಿ ವೆಂಕಟರಾಯಪ್ಪನವರು ತಿಳಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ದಾನಿಗಳಾದ ಶ್ರೀಮತಿ ಮತ್ತು ಶ್ರೀ BK Bhaskar ರವರು, ರಾಜರಾಜೇಶ್ವರಿ ನಗರ, ಬೆಂಗಳೂರು, ಶ್ರೀಮತಿ ಮತ್ತು ಶ್ರೀ ಚಿಟ್ಟಿಬಾಬು, ಬೆಂಗಳೂರು, ಶ್ರೀಮತಿ ಮತ್ತು ಶ್ರೀ ಕೇಬಲ್ ಉಮೇಶ್ ರವರು, ಪದ್ಮನಾಭ ನಗರ, ಶ್ರೀಮತಿ ಮತ್ತು ಶ್ರೀ ಇ ಶಿವಣ್ಣ ವಕೀಲರು, ಬೆಂಗಳೂರು, ಶ್ರೀಮತಿ ಮತ್ತು ಶ್ರೀ ಶಶಿಕಲಾ ರಾಘವೇಂದ್ರ, ಕೋಡೆಗಂಡ್ಲು, ಶ್ರೀಮತಿ ಮತ್ತು ಶ್ರೀ ಎನ್ ಗಾಳಪ್ಪ ಶಿಕ್ಷಕರು, ಕೋಡೆಗಂಡ್ಲು ಹಾಗೂ ಕೋಡೆಗಂಡ್ಲು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿವೆ.
ಕೋಡೆಗಾಂಡ್ಲು ಗ್ರಾಮ, ಮಿಟ್ಟಹಳ್ಳಿ ಪೋಸ್ಟು, ಕಂಚಾರ್ಲಹಳ್ಳಿ ಪಂಚಾಯಿತಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಇದೇ ಊರಿನಲ್ಲಿ ನೆಲೆಸಿರುವಂತಹ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯ ಈ ದಿನದಂದು ವಿಮಾನ ಗೋಪುರ ನೂತನವಾಗಿ ನಿರ್ಮಿಸಲಾಗಿದೆ. ಈ ಕುಂಭಾಭಿಷೇಕ ನಡೆಯಲಾಗುತ್ತದೆ. ಭಗವಂತನ ಎಲ್ಲರೂ ಈ ಪೂಜಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕಾಗಿ. 16ನೇ ತಾರೀಕು 5ನೇ ತಿಂಗಳು 2025, ವಾರ ಶುಕ್ರವಾರ ಬೆಳಗ್ಗೆ ಆ ಕಳಶಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಆಗುತ್ತದೆ. ಹಾಗೂ ಅಭಯಾಂಜನೇಯ ಸ್ವಾಮಿಗೆ ಫಲ ಪಂಚಾಮೃತ ಅಭಿಷೇಕಾದಿಗಳು ಮತ್ತು ಹೋಮಾದಿಗಳು ಮತ್ತು ಸಕಲ ಪೂರ್ಣಾವಧಿಗಳು ಎಲ್ಲ ಆಗುತ್ತದೆ. ಎಲ್ಲರೂ ಈ ಆಂಜನೇಯ ಸ್ವಾಮಿ ಕೃಪೆ ಭಗವಂತನ ಹತ್ರ ಬಂದು ಪೂಜಾ ಕಾರ್ಯಕ್ರಮಗಳಿಗೆಲ್ಲ ಪಾಲ್ಗೊಂಡು ಆಂಜನೇಯ ಸ್ವಾಮಿ ತೀರ್ಥ ಮಂಗಳ ಪ್ರಸಾದವನ್ನು ಸ್ವೀಕರಿಸಿ, ಅನ್ನ ಸಂತರ್ಪಣವೆಲ್ಲ ಸ್ವೀಕರಿಸಿ ಎಲ್ಲರೂ ಭಗವಂತನ ಕೃಪೆಗೆ ಪ್ರಾರ್ಥರಾಗಬೇಕಾಗಿ ವಿನಂತಿ. 17ನೇ ತಾರೀಕು 5ನೇ ತಿಂಗಳು 2025 ಸಂಜೆ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ 6 ಗಂಟೆ 30 ನಿಮಿಷಕ್ಕೆ ಗ್ರಾಮ ದೇವತೆಯಾದಂತಹ ಮೆರವಣಿಗೆ ಹಾಗೂ ನಡೆಯಲಾಗುತ್ತದೆ. ಭಕ್ತ ಮಹಾಶಯರೆಲ್ಲರೂ ಬರಬೇಕಾಗಿ ವಿನಂತಿ.